ಈ ತಾಯಿಯ ಹಾರ್ಟು ಆ ಮೌಂಟ್ ಎವರೆಸ್ಟು, ಆ ಶಿಖರದ ವೆಯ್ಟು ಆಹ ತಿಳಿದವರೆಷ್ಟು. ಕೈ ತುತ್ತು ಕೊಟ್ಟೋಳೆ I love you my mother India, mother India. ಯಾವತ್ತು ಕಾಯೋಳೆ I don't leave my mother India, mother India. ತಾಯಿಗೆ ಮಿಗಿಲಾದ ಗಾಡಿಲ್ಲ ಅಂತ ನಂಬಿರೋ ಸನ್ ಇಂಡಿಯಾ. ಬಾಯಿಗೆ ತುತ್ತಿಟ್ಟ ಮಮ್ಮಿಗೆ ಪ್ರಾಣ ನೀಡುವೆ ನೀ ಕಂಡೆಯ. ಕೈ ತುತ್ತು ಕೊಟ್ಟೋಳೆ I love you my mother India, mother India. Food ಇಲ್ದೆ ಕ್ಲಾತ್ ಇಲ್ದೆ ನಿಂತಿದ್ದೆ ನಾನು ಫುಟ್ಪಾತ್ ಅಲ್ಲೊಂದು ದಿನ. ಕಣ್ಣಿದ್ದು ನೋಡೋದೆ ಹೋದರು ಫುಡ್ಡು ಕ್ಲಾತ್ ಇದ್ದ ಎಷ್ಟೋ ಜನ. ಮುಚ್ಚಿದ್ದ ಕಣ್ಣಿನ ಮೇಲಿದ್ದ ನೋವ ಮುಟ್ಟಿತು ಒಂದು ಕೈ, ಹತ್ತಿದ್ದ ಕೆನ್ನೆಗೆ ಮೆತ್ತಿದ್ದ ಬಿಸಿ ಕಂಬನಿ ಒರೆಸಿತ ಕೈ. ಕೊಡುಗೈ ದೇವರನ್ನು ನಾ ಕಾಣೆ ಕಾಣೆ ನನಗೆ ನೀನೆ ದೈವವೇ ನಿನ್ನಾಣೆ. ಕೈ ತುತ್ತು ಕೊಟ್ಟೋಳಿ I love you my mother India, mother India. Bed ಇಲ್ದೆ ಬ್ಲಡ್ ಇಲ್ದೆ ಮಲಗಿದ್ದೆ ನಾನು ಸರ್ಕಾರಿ ಆಸ್ಪತ್ರೆಲಿ. ನಮ್ಮಮ್ಮ ಅಲ್ಲಿಗೆ ಬರದಿದ್ದರೆ ನನ್ನ ಡೆಡ್ ಬಾಡಿ ಶೋಕೇಸಲ್ಲಿ. ಬಂದಳು ನಮ್ಮಮ್ಮ ಬಂದಳು ಎಲ್ಲ ದೇವರ ನಡುಗಿಸಲು, ಪ್ರೀತಿಯ ಔಷಧ ಬಾಡಿಗೆ ಕೊಟ್ಟು ಮಗನನ್ನ ಬದುಕಿಸಲು. ಅಮ್ಮ ಎಂಬ ಮಾತಲಿ ಇದೆಯೋ ಮೆಡಿಸನ್ ಮಗನೇ ಎಂದ ಕೂಡಲೇ ಲೈಫ್ ಮೈ ಸನ್. ಕೈ ತುತ್ತು ಕೊಟ್ಟೋಳಿ I love you my mother India, mother India.
ಹ್ಯಾಂಡ್ ಕೆಸರಾದರೆ ತಾನೇನೆ ನಮ್ಮ ಮೌತ್ ಮೊಸರಾಗುವುದು. ವರ್ಕೆ ವರ್ಷಿಪ್ ಎಂದರೆ ಸುತ್ತೋ ಗ್ಲೋಬಲ್ಲಿ ಹೆಸರುಳಿಯೋದು. ದೇವರು ಕೊಟ್ಟಿದ್ದು ಹಂಚೋಕೆ ಕೂಡಿಗಿಟ್ಟರೆ ತಪ್ಪು ಮಗ. ಬಡವರ ಸೇವೆಯೇ ಪೂಜೆಯು ಅಂದ ಮಮ್ಮಿಗೆ ಜೈ ಜೈ ಈಗ. ನಾನೇ ಕರುವಾದರೆ ಅವಳೇ ಹಸುವು ಅಂಬ ಎಂದ ಕೂಡಲೇ ಇರದು ಹಸಿವು ಕೈ ತುತ್ತು ಕೊಟ್ಟೋಳೆ. I love you my mother India, mother India. ಯಾವತ್ತು ಕಾಯೋಳೆ. I don't leave my mother India, mother India. ತಾಯಿಗೆ ಮಿಗಿಲಾದ ಗಾಡಿಲ್ಲ ಅಂತ ನಂಬಿರು ಸನ್ ಇಂಡಿಯಾ. ಬಾಯಿಗೆ ತುತ್ತಿಟ್ಟ ಮಮ್ಮಿಗೆ ಪ್ರಾಣ ನೀಡುವೆ ನೀ ಕಂಡೆಯ.